ತಾಲೂಕು ಕಾನೂನು ಸೇವಾ ಸಮಿತಿ ಯಲಬುರ್ಗಾ, ತಾಲೂಕು ವಕೀಲರ ಸಂಘ ಯಲಬುರ್ಗಾ, ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ, ಕಾರ್ಮಿಕರ ಇಲಾಖೆ ಹಾಗೂ ಸರ್ ಎಂ ವಿಶ್ವೇಶ್ವರಯ್ಯ ಎಲೆಕ್ಟ್ರಿಕಲ್ ಪ್ಲಂಬಿಂಗ್ ಮತ್ತು ಇತರ ಕಾರ್ಮಿಕ ಸಂಘ ಯಲಬುರ್ಗಾ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಶ್ರೀ ಶಕ್ತಿ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಗೌರವಾನ್ವಿತ ಸಿವಿಲ್ ನ್ಯಾಯಾಧೀಶರು ಮತ್ತು ಸದಸ್ಯ ಕಾರ್ಯದರ್ಶಿಗಳು ತಾಲೂಕು ಸಮಿತಿಯ ಆಯಿಷಾಬಿ ಪಿ ಮಜೀದ್ ನ್ಯಾಯಾಧೀಶರು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಉದ್ಘಾಟನೆ ನೆರವೇರಿಸಿದ್ರು. ನಂತರ ಮಾತನಾಡಿದ ಅವರು, ಕಾರ್ಮಿಕ ಅಂದ್ರೆ ಕರ್ಮಚಾರಿ, ಅಂದ್ರೆ ಕೆಲಸಗಾರ ಎಂದರ್ಥ. ಕಾರ್ಖಾನೆ, ಕೃಷಿ, ಕಾಮಗಾರಿ ಇದೇ ತರ ಎಲ್ಲ ವಿಧದ ಕೆಲಸದಲ್ಲಿ ದುಡಿಯುವ ಆಳುಗಳಿಗೆ ಕಾರ್ಮಿಕ ಅಂತ ಕರೀಬಹುದು. ಹೀಗಾಗಿ ಕಾರ್ಮಿಕ ದಿನಾಚರಣೆಯ ಹಿನ್ನೆಲೆಗೆ ಬಂದ್ರೆ ಖ್ಯಾತ ಚಿಂತಕ ಕಾರ್ಲ್ ಮಾರ್ಕ್ಸ್ ಹಾಗೂ ಫೆಡ್ರಿಕ್ ಆಂಗಲ್ಸ್ ರವರು ದಿನಕ್ಕೆ ಎಂಟು ಗಂಟೆಗಳ ಕೆಲಸಾವಧಿ ಬೇಡಿಕೆಯ ಹಿನ್ನೆಲೆಯಲ್ಲಿ ಮೇ ಒಂದು ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಅಮೆರಿಕಾದಲ್ಲಿ ಸುಮಾರು ಮೂರು ಲಕ್ಷ ಕಾರ್ಮಿಕರು ಮುಷ್ಕರ ಹೂಡಿದ್ರು. ಚಿಕಾಗೋ ಒಂದರಲ್ಲೇ ನಲವತ್ತು ಸಾವಿರಕ್ಕೂ ಅಧಿಕ ಜನ ಸೇರಿದ್ರು. ಈ ಚಳುವಳಿಯ ವಿರುದ್ಧ ಅಲ್ಲಿಯ ಪ್ರಭಾವಿ ಕೈಗಳು ಗೂಂಡಾಗಿರಿ, ಪೊಲೀಸ್ ಪವರ್ ಬಳಸಿ ಸುಮಾರು ಮೂವತ್ತು ಜನ ಕಾರ್ಮಿಕರ ಸಾವಿಗೆ ಹಾಗೂ ಹನ್ನೆರಡು ಜನರಿಗೆ ಗಲ್ಲು ಶಿಕ್ಷೆಗೆ ಗುರಿ ಮಾಡಿದ್ರು. ಇದು ನಿಮಗೆ ತಿಳಿದಿರುವಂತದ್ದು. ಕೈಗಾರಿಕಾ ಕ್ರಾಂತಿಯು ಉನ್ನತ ಹಂತದಲ್ಲಿದ್ದ ದಿನಗಳಾದ್ದರಿಂದ ವಿಶ್ವವ್ಯಾಪಿ ಸುದ್ದಿಯಾಯಿತು. ಇನ್ನು ಕಾರ್ಮಿಕರಿಗೆ ಅಲ್ಲಿಯವರೆಗೂ ಒಂದಿಷ್ಟು ಸೆಕ್ಯೂರ್ಡ್ ಅನ್ನೋ ಅವಕಾಶಗಳೇ ಇರಲಿಲ್ಲ. ಬೆಳಿಗ್ಗೆ ಆರು ಏಳಕ್ಕೆ ಸೈರನ್ ಕೂಗಿದ್ರೆ ಮತ್ತೆ ರಾತ್ರಿ ಏಳು ಎಂಟಕ್ಕೆ ಕಡೆಯ ಸೈರನ್ ಕೂಗ್ತಾ ಇತ್ತು. ಇಂದಿನ ತರ ನೈಟ್ ಶಿಫ್ಟ್, ಮಾರ್ನಿಂಗ್ ಶಿಫ್ಟ್ ಇದ್ದಂತೆ ತಕ್ಕ ಕೂಲಿಯೂ ಇರಲಿಲ್ಲ. ಹಾಗಾಗಿ ಈ ಹೋರಾಟ ಅನಿವಾರ್ಯವಾಗಿತ್ತು. ಅಂದಿನಿಂದ ಈ ಮೇ ಡೇ ಅಥವಾ ಕಾರ್ಮಿಕರ ದಿನ ಆರಂಭವಾಗಿದ್ದು, ಕಾರ್ಮಿಕರಿಗೆ ಕಾನೂನಿನ ಅನೇಕ ಸೌಲಭ್ಯಗಳನ್ನು ಒದಗಿಸಿದ್ದು, ಎಲ್ಲ ಕಾರ್ಮಿಕರು ಸದುಪಯೋಗವನ್ನು ಪಡೆದುಕೊಳ್ಬೇಕು ಅಂತ ಹೇಳಿದ್ರು. ಕಾರ್ಯಕ್ರಮದ ಅಧ್ಯಕ್ಷ ಭಾಷಣವನ್ನ ಯಲಬುರ್ಗಾ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಪ್ರಕಾಶ್ ಎಸ್ ಬೇಲೇರಿ ನೆರವೇರಿಸಿದ್ರು. ಇನ್ನು ಕಾರ್ಯಕ್ರಮದ ಅತಿಥಿ ಉಪನ್ಯಾಸಕರು ಶಿವಶಂಕರ ಬಿ ತಳವಾರ್ ಕೂಡ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ಬಸವರಾಜ್ ತೆನ್ನಳ್ಳಿ ತಹಶೀಲ್ದಾರ್, ರವಿ ಹುಣಸಿಮರದ ಸಹಾಯಕ ಸರ್ಕಾರಿ ಅಭಿಯೋಜಕರು, ಮಲ್ಲನಗೌಡ ಎಸ್ ಪಾಟೀಲ್ ಅಪರ ಸರ್ಕಾರಿ ವಕೀಲರು, ಬಸವರಾಜ ಹಿರೇಗೌಡರು ಯೋಜನಾ ನಿರ್ದೇಶಕರು, ಜಿಲ್ಲಾ ಬಾಲ್ ಬಾಲಕಾರ್ಮಿಕ ಯೋಜನೆ ಜಿಲ್ಲಾ ಬಾಲಕಾರ್ಮಿಕ ಯೋಜನೆ ರಮೇಶ್ ಘೋರ್ಪಡೆ ಜಿಲ್ಲಾ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ಕಾರ್ಮಿಕ ಸಂಘ ಕೊಪ್ಪಳ ಜಿಲ್ಲೆ, ಮಲ್ಲಪ್ಪ ಭೂತೆ ಅಧ್ಯಕ್ಷರು, ಸರ್ ಎಂ ವಿಶ್ವೇಶ್ವರಯ್ಯ ಎಲೆಕ್ಟ್ರಿಕಲ್ ಪ್ಲಂಬಿಂಗ್ ಮತ್ತು ಇತರ ಕಾರ್ಮಿಕ ಸಂಘ ಯಲಬುರ್ಗಾ ಕಾರ್ಮಿಕ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಕಾರ್ಮಿಕರು ಇತರರು ಕೂಡ ಹಾಜರಿದ್ದರು. Chennaiah Hiremath, N K S T V four, Kukanur.
ಸಮಯದಲ್ಲಿ ಎಷ್ಟೋ ಜನ ಬಡ ಕಾರ್ಮಿಕರು ತಮ್ಮ ಪ್ರಾಣವನ್ನೇ ಬಿಟ್ಟಿರ್ತಾರೆ. ಆಗ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅಮೆರಿಕದ ಚಿಕಾಗೋದಲ್ಲಿ ಏನಾಗತ್ತೆ ಅಂತಂದ್ರೆ, ಕಾರ್ಮಿಕರು ಕೇವಲ ದಿನದ ಎಂಟು ಗಂಟೆ ಮಾತ್ರ ದುಡಿಬೇಕು, ಎಂಟು ಗಂಟೆ ದುಡಿಬೇಕು, ಎಂಟು ಗಂಟೆ ವಿಶ್ರಾಂತಿ ಪಡಿಬೇಕು, ಇನ್ನುಳಿದ ಎಂಟು ಗಂಟೆ ತಮ್ಮ ದೈನಂದಿನ ಚಟುವಟಿಕೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಕಾರ್ಮಿಕರ ಹಿತದೃಷ್ಟಿಗೋಸ್ಕರ ಈ ಮೇ ಒಂದನ್ನ ನಾವು ವಿಶ್ವ ಕಾರ್ಮಿಕರ ದಿನಾಚರಣೆ ಅಂತ ಹೇಳ್ಬಿಟ್ಟು ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದೇವೆ. ಕಾರ್ಮಿಕರ ಅಂದ್ರೆ ಶ್ರಮಿಕ ವರ್ಗದವರನ್ನು ಗುರುತಿಸಿ ಅವರಿಗೆ ಒಂದು ಗೌರವ ಸಲ್ಲಿಸುವಂತಹ ದಿನ ಇವತ್ತಿನ ನಾವು ನಿಮ್ಮ ಈ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಟ್ವಿ. ಅಂದ್ರೆ.
ಕಾರ್ಮಿಕರಿಗೆ ಇರುವಂತಹ ಹಕ್ಕುಗಳೇನು ತಮ್ಗೆಲ್ಲ ಗೊತ್ತಿರೋ ಹಾಗೆ, ಈಗ ನಾವೊಂದು ಎರಡು ವರ್ಷ ಹಿಂದೆ ಹೋದ್ರೆ ಸಾಕು, ನಮ್ ಕಣ್ಣು ಮುಂದೆ ಕರಾಳ ದಿನಗಳು ಬರುತ್ತೆ ಅಲ್ವಾ? ಆ ದಿನಗಳು ಕೊರೋನಾ ದಿನಗಳು. ಆಗ ಏನಾಗ್ತಿತ್ತು ಅಂದ್ರೆ ಇಡೀ ಇಂಡಸ್ಟ್ರಿ, ಸಣ್ಣ ಉದ್ಯಮ ಇರ್ಬೋದು, ಬೃಹತ್ ಮಟ್ಟದ ಉದ್ಯಮ ಕೈಗಾರಿಕೆಗಳಿರ್ಬೋದು, ಎಲ್ಲವೂ ಬಂದಾಗ್ಬಿಟ್ಟಿತ್ತು. ಆಗ ದೇಶದ ಅಭಿವೃದ್ಧಿ ಕೂಡ ಅದೇ ರೀತಿಯಾಗಿ ಕುಂಠಿತ ಆಗ್ತು. ಅಂದ್ರೆ ಆರ್ಥಿಕವಾಗಿ ದೇಶ ಹಿಂದೆ ಉಳಿತಾ ಬಂತು. ಅದಕ್ಕೆ ಕಾರ್ಮಿಕರಿದ್ರೆ ಮಾತ್ರ ಒಂದು ದೇಶದ ಅಭಿವೃದ್ಧಿ ಸಾಧ್ಯ ಆಗತ್ತೆ, ಆರ್ಥಿಕ ಬೆಳವಣಿಗೆ ಸಾಧ್ಯ ಆಗತ್ತೆ ಅಂತ ಹೇಳಿ. ಈಗ ಎಲ್ರು ಡಾಕ್ಟರ್ ಆಗ್ತೀನಿ ಅಂದ್ರೆ ಹೇಗೆ? ಒಂದ್ ಮನೇಲಿ ಎಲ್ರು ನಾವೆಲ್ರು ಡಾಕ್ಟರ್ ಆಗ್ತೀವಿ, ಎಲ್ರು ಇಂಜಿನಿಯರ್ಸ್ ಆಗ್ತೀವಿ, ಎಲ್ರು ಲಾಯರ್ಸ್ ಆಗ್ತೀವಿ, ಎಲ್ರು ಜಡ್ಜಸ್ ಆಗ್ತೀವಿ ಅಂದ್ರೆ ದುಡಿಯುವ ಕೈಗಳು ಎಲ್ಲಿದೆ? ದುಡಿಬೇಕಲ್ವಾ? ದುಡಿಯೋಕ್ಕೋಸ್ಕರ ಅಂತಾನೆ ಅಂತಹ ಶ್ರಮಿಕ ಕಾರ್ಮಿಕರಿಗೆ ಒಂದು ಗೌರವ ಸಲ್ಲಿಸ್ಬೇಕಲ್ವಾ? ಆ ಒಂದು ದಿನಾನೇ ಮೇ ಒಂದು ವಿಶ್ವ ಕಾರ್ಮಿಕ ದಿನಾಚರಣೆ. ನಮ್ಮ ಕಾನೂನು ಅಡಿಯಲ್ಲೂ ಸಹ ಕಾರ್ಮಿಕರಿಗೆ ಕೆಲಸ ಮಾಡ್ಬಿಟ್ಟು ಅವರಿಗೆ ವೇತನ ಕೊಡೋದಷ್ಟೇ ಮೂಲ ಉದ್ದೇಶ ಆಗಿರಲ್ಲ, ಅವರ ಹಿತದೃಷ್ಟಿಗಳನ್ನು ಸಹ ನೋಡ್ಬೇಕಾಗತ್ತೆ. ಹಾಗಾದ್ರೆ ಕಾನೂನಿನ ಅಡಿಯಲ್ಲಿ ಯಾವ ಯಾವ ಅವರಿಗೆ ಹಕ್ಕುಗಳಿದೆ ಅಂತ ಬರುತ್ತೆ. ಕಾರ್ಮಿಕರಿಗೆ ಇರುವಂತಹ ಮೊದಲನೇ ಹಕ್ಕು ಅಂತಂದ್ರೆ ದಿನದ ಒಂಬತ್ತು ಗಂಟೆಗಿಂತ ಹೆಚ್ಚಿನ ಅವಧಿಯಲ್ಲಿ ಅವರನ್ನ ದುಡಿಸ್ಕೋಬಾರ್ದು. ಒಂದು ವೇಳೆ ಕಾರ್ಮಿಕರಿಗೆ ಹೆಚ್ಚಿನ ಅವಧಿಯಲ್ಲಿ ಏನಾದ್ರೂ ಈಗ ಕೈಗಾರಿಕಾ ಕೇಂದ್ರಗಳಲ್ಲಿ ಓವರ್ ನೈಟ್ ಡ್ಯೂಟಿ ಮಾಡಿ ಅಂತ ಹೇಳ್ತಾರೆ ಅನ್ಕೊಳ್ಳಿ, ಆಗ ಹೆಚ್ಚು ಅವಧಿಗೆ ಹೆಚ್ಚಿನ ವೇತನವನ್ನು ಕೊಡ್ಬೇಕಾಗತ್ತೆ. ಒಂದು ವೇಳೆ ತಾವೆಲ್ಲಾದ್ರೂ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ತಮಗೆ ಯಾವುದೇ ರೀತಿಯ ಒಂದು ಒಂದು ಅನ್ಯಾಯ ಆಯ್ತು ಅನ್ಕೊಳ್ಳಿ ಅಂದ್ರೆ ನೀವು ಎಂಟು ತಾಸಿಗಿಂತ ಹತ್ತು ತಾಸು ಹನ್ನೆರಡು ತಾಸು ಓವರ್ ನೈಟ್ ಓ ಟಿ ಏನಾದ್ರೂ ಮಾಡಿದ್ರೆ ನಿಮಗೆ ಅದಕ್ಕೆ ತಕ್ಕಂಗೆ ಹೆಚ್ಚಿನ ವೇತನವನ್ನು ಕೂಡ ಕೊಡಬೇಕಾಗತ್ತೆ. ಅದು ನಿಮ್ಮ ಹಕ್ಕಾಗಿರತ್ತೆ, ನೀವು ಕೇಳಿ ಪಡೆಯುವಂಥದ್ದು. ಅದೇ ರೀತಿಯಾಗಿ ಮಹಿಳೆಯರು ಹಾಗೂ ಪುರುಷರು ಅಂತ ಇಬ್ಬರಿಗೂ ಕೂಡ ಸಮಾನ ವೇತನ ನೀಡಬೇಕು. ಇಬ್ಬರದು ಕೆಲಸ ಒಂದೇ ರೀತಿಯಾಗಿದ್ರೆ ಇಬ್ಬರಿಗೂ ಸಮಾನ ರೀತಿಯಾದಂತಹ ವೇತನ ಕೊಡುವಂಥದ್ದು. ಅದೇ ರೀತಿಯಾಗಿ ವಾರದಲ್ಲಿ ಒಂದ್ಸಲ ವೇತನ ಸಹಿತ ರಜೆ ಕೊಡುವಂಥದ್ದು. ಒಂದು ವೇಳೆ ನೀವು ಇಡೀ ದಿನ ಕೆಲಸ ಮಾಡದೇ ಇದ್ರೂ ಕೂಡ ಇಡೀ ದಿನದ ಸಂಬಳ ಕೊಡ್ಬೇಕಾಗತ್ತೆ. ಅದೇ ರೀತಿಯಾಗಿ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರ ಕಾನೂನು ಒಂದಿದೆ, ಏನು ಅಂತಂದ್ರೆ ನಷ್ಟ ಪರಿಹಾರದ ಕಾನೂನು ಅಂತ ಹೇಳ್ಬೇಕು ಕಾರ್ಮಿಕರಿಗೆ. ಕೆಲವೊಂದ್ಸಲ ಏನಾಗುತ್ತೆ ಅಂದ್ರೆ ಈಗ ದೊಡ್ಡ ದೊಡ್ಡ ಕಟ್ಟಡಗಳಲ್ಲೆಲ್ಲ ಕಾರ್ಮಿಕರು ಕೆಲಸ ಮಾಡ್ತಾ ಇರ್ತಾರೆ. ಆಗ ಯಾವುದೇ ಒಂದು ಅವಘಡ ಸಂಭವಿಸುತ್ತೆ, ಗಾಯಗೊಂಡಾಗ ಅವರಿಗೆ ಗಾಯಗೊಂಡಾಗ ಅದಕ್ಕೆ ಸರಿಯಾದ ಪರಿಹಾರ ಕೊಡ್ಬೇಕಾಗಿರುವಂತದ್ದು, ಅಥವಾ ಆ ವ್ಯಕ್ತಿ ತಾನು ಮಾಡ್ತಿರುವಂತಹ ಕೆಲಸದಿಂದಲೇ ಅನಾರೋಗ್ಯ ಅಂತ ಅಂತ ಏನಾದ್ರೂ ಆದಾಗ ಅನಾರೋಗ್ಯದ ಮೆಡಿಕಲ್ ಬಿಲ್ಗಳನ್ನು ಸಹ ಸರ್ಕಾರ ಭರಿಸ್ಕೊಡುವಂಥದ್ದು, ಅಥವಾ ಒಂದು ವೇಳೆ ಏನಾದ್ರೂ ಒಂದು ಅಪಘಾತ ಸಮಯದಲ್ಲಿ ಆ ವ್ಯಕ್ತಿ ಏನಾದ್ರೂ ಮೃತಪಟ್ರೆ ಅವನ ಕುಟುಂಬದವರಿಗೆ ಅವ್ರಿಗೂ ಕೂಡ ಪರಿಹಾರ ಕೊಡುವಂತಹ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರ ಕಾನೂನಿನಲ್ಲಿ ನಷ್ಟ ಪರಿಹಾರ ಅಂತಹ ಸೌಲಭ್ಯಗಳನ್ನು ಕೂಡ ಕೊಡ್ತೇವೆ. ತಮಗೆ ಏನಾದ್ರೂ ನಿಮಗೆ ಇರುವಂತಹ ಹಕ್ಕುಗಳಲ್ಲಿ ಏನಾದ್ರೂ ಚ್ಯುತಿ ಕಂಡು ಬಂದ್ರೆ ಏನ್ ಮಾಡ್ಬೇಕು ನೀವು? ಈಗ ನಮ್ಮ ಕೋರ್ಟ್ ಪ್ರಕಾರ ಅಂತಂದ್ರೆ ನಮ್ಮ ಕಾನೂನು ಅಧಿನಿಯಮದಲ್ಲಿ ಫ್ರೀ ಲೀಗಲ್ ಏಡ್ ಅಂತ ಹೇಳಿ ಅಲ್ಲಿ ತಾವು ಒಂದು ಅಪ್ಲಿಕೇಶನ್ ಕೊಟ್ಟರು ಸಾಕು, ಕೋರ್ಟಿಗೆ ಬಂದ್ಬಿಟ್ಟು ನಿಮ್ ಕೆಲಸ ಮಾಡೋ ಜಾಗದಲ್ಲಿ ನಿಮ್ಗೆ ಏನಾದ್ರೂ ಕಿರುಕುಳ ಆಗ್ತಾ ಇದೆ ಅಥವಾ ನಿಮ್ಗೆ ಕೊಟ್ಟಿರುವಂತಹ ಹಕ್ಕುಗಳಲ್ಲಿ ಯಾವ್ದಾದ್ರೂ ಒಂದು ಹಕ್ಕಿನಿಂದ ಉಲ್ಲಂಘನೆ ಆಗಿದೆ ಅಂದ್ರೆ ನೀವು ನಮ್ಮ ಕೋರ್ಟಿಗೆ ಬಂದ್ಬಿಟ್ಟು ಲೀಗಲ್ ಸೆಲ್ ಅಂತ ಇರುತ್ತೆ, ಅಲ್ಲಿ ಅಪ್ಲಿಕೇಶನ್ ಕೊಟ್ರೆ ನಿಮಗೆ ಆಗಿರುವಂತಹ ಅನ್ಯಾಯ ಏನಿದೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಅದನ್ನ ಪರಿಹಾರ ಮಾಡುವಂತಹ ಕೆಲಸವನ್ನು ಕೂಡ ನಾವು ಕೋರ್ಟ್ ಮುಖಾಂತರ ಮಾಡ್ತೇವೆ. ಸೊ ಸಮಾಜದ ಚಕ್ರಗಳು ಅಂತ ಹೇಳ್ತಾರೆ ಕಾರ್ಮಿಕರನ್ನ. ಅದೇ ನಾನು ಮೊದಲೇ ಹೇಳಿದ ಹಾಗೆ ಕಾರ್ಮಿಕರು ಸಮಾಜದ ಬುನಾದಿ. ಸೊ ಹಾಗಾಗಿ ಪ್ರತಿಯೊಂದು ನಾವು ಕಾರ್ಮಿಕರಿಗೆ ಇವತ್ತು ಹೇಳ್ತೇವೆ, ನೋಡ್ತೇವೆ, ಅವ್ರ ಕಡೆಯಿಂದ ಕೆಲಸ ಮಾಡ್ತೇವೆ, ಅವರಿಗೆ ಒಂದು ಗೌರವವಾದಂತಹ ದಿನ ಅಂತ ಆಚರಣೆ ಮಾಡುವಂತಹ ಈ ದಿನವನ್ನ ಎಲ್ಲರೂ ಕೂಡ ಅವರಿಗೆ ಗೌರವದಿಂದ ಸಲ್ಲಿಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ನಿಮ್ಗೆ ಅತಿಥಿ ಉಪನ್ಯಾಸಕರು ಈ ಇದ್ರ ಬಗ್ಗೆ ಕಾರ್ಮಿಕರಿಗೆ ಸಿಗುವ ಸರ್ಕಾರಿ ಸೌಲಭ್ಯಗಳು ಏನೇನು ಅನ್ನೋದ್ರ ಬಗ್ಗೆ ಇನ್ನೂ ಡಿಟೇಲ್ ಆಗಿ ಹೇಳ್ಕೊಡ್ತಾರೆ. ತಾವೆಲ್ಲರೂ ಈ ಕಾರ್ಯಕ್ರಮದ ಸದುಪಯೋಗನ ಪಡ್ಕೋಬೇಕು ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರನ್ನು ವಂದಿಸುತ್ತಾ ಜೈ ಹಿಂದ್, ಜೈ
ಆದ್ರೆ ಒಂದು ಆರು ಜನ ಕೂಡಿಕೊಂಡು ಆಯಮ್ಮನಿಗೆ ಒಂದು ಲೈಂಗಿಕವಾಗಿ ದೌರ್ಜನ್ಯ ಮಾಡ್ತಾರೆ. ಆಯಮ್ಮ ಡಿಸೆಂಬರ್ ಹದಿನಾರು ಎರಡ್ ಸಾವಿರದ ಹನ್ನೆರಡರಲ್ಲಿ ಒಂದು ಬಸ್ಸಿನಲ್ಲಿ ರಾತ್ರಿ ಹೋಗ್ಬೇಕಾದ್ರೆ ಆ ಒಂದು ಬಸ್ಸಿನಲ್ಲಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಆಯಮ್ಮನಿಗೆ ಲೈಂಗಿಕವಾಗಿ ದೌರ್ಜನ್ಯವನ್ನು ಮಾಡಿದಾಗ ಆಯಮ್ಮನಿಗೆ ದೈಹಿಕವಾಗಿ ಬಹಳ ಇಂಜುರಿ ಆಗಿ ಹನ್ನೆರಡು ದಿನ ಆಸ್ಪತ್ರೆಯಲ್ಲಿ ಇದ್ದು ಆಯಮ್ಮ ಹನ್ನೆರಡು ದಿನಗಳ ನಂತರ ಸಾಯ್ತಾಳೆ. ಆಕೆ ಹೆಸರು ಜ್ಯೋತಿ ಅಂತಿದೆ. ಬಟ್ ನಿರ್ಭಯ ಅಂದ್ರೆ ಹೆಣ್ಮಕ್ಳಿಗೆ ಭಯ ಇರಬಾರ್ದು ಅನ್ನೋ ಕಾರಣದಿಂದ ಅದಕ್ಕೆ ನಿರ್ಭಯ ಪ್ರಕರಣ ಅಂತ ಹೆಸರು ಕೊಟ್ಟಿದ್ದಾರೆ. ಆ ಕಾರಣದಿಂದ ಆ ನಿರ್ಭಯ ಪ್ರಕರಣ ಆಗಿದೆ. ನಮಗೇನು ನಮ್ಮ ಭಾರತ ದಂಡ ಸಂಹಿತೆ ಮುನ್ನೂರ ಐವತ್ನಾಲ್ಕು ಅಂತ ಕಲಮಿದೆ ಹೆಣ್ಮಕ್ಳ ರಕ್ಷಣೆ ಅಂತೇಳಿ. ಅಲ್ಲಿ ಬಹಳ ತಿದ್ದುಪಡಿಗಳಾದವು ನಮ್ಮ ದೇಶದಲ್ಲಿ. ಅವರಿಗೆ ಕೆಲಸ ಮಾಡಿಸ್ತಾ ಮಾಡ್ತಕ್ಕಂಥ ಸ್ಥಳಗಳಲ್ಲಿ ಯಾವ ರೀತಿಯ ರಕ್ಷಣೆ ಇರಬೇಕು, ಯಾವ ರೀತಿ ಲೈಂಗಿಕ ಕಿರುಕುಳ ಆಗುತ್ತೆ ಅಂತ ಸಂದರ್ಭದಲ್ಲಿ ಅವ್ರ ಮೇಲೆ ನಾವು ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಅಂತೇಳಿ. ಆ ಒಂದು ಸಂದರ್ಭದಲ್ಲಿ ಆಯಮ್ಮ ನಿರ್ಭಯ ಪ್ರಕರಣದಲ್ಲಿ ಆಯಮ್ಮ ಸಾಯ್ಬೇಕಾದ್ರೆ ಒಂದು ಕೊನೆ ಮಾತು ನೀನು ಹೇಳಮ್ಮ ಅಂತಂದ್ರೆ ಆಕೆ ಒಂದು ಮಾತು ಹೇಳ್ತಾಳೆ. ಅವ್ರು ಏನೋ ನನಗೇನು.
ಶುರುವಾಗುತ್ತೆ. ಆ ಒಂದು ಸ್ಟ್ರೈಕ್ ನಡೆದ ಸಮಯದಲ್ಲಿ ಎಷ್ಟೋ ಜನ ಬಡ ಕಾರ್ಮಿಕರು ತಮ್ಮ ಪ್ರಾಣವನ್ನೇ ಬಿಟ್ಟಿರ್ತಾರೆ. ಆಗ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಅಮೆರಿಕದ ಚಿಕಾಗೋದಲ್ಲಿ ಏನಾಗತ್ತೆ ಅಂತಂದ್ರೆ ಕಾರ್ಮಿಕರು ಕೇವಲ ದಿನದ ಎಂಟು ಗಂಟೆ ಮಾತ್ರ ದುಡಿಬೇಕು, ಎಂಟು ಗಂಟೆ ದುಡಿಬೇಕು, ಎಂಟು ಗಂಟೆ ವಿಶ್ರಾಂತಿ ಪಡಿಬೇಕು, ಇನ್ನುಳಿದ ಎಂಟು ಗಂಟೆ ತಮ್ಮ ದೈನಂದಿನ ಚಟುವಟಿಕೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಕಾರ್ಮಿಕರ ಹಿತದೃಷ್ಟಿಗೋಸ್ಕರ ಈ ಮೇ ಒಂದನ್ನ ನಾವು ವಿಶ್ವ ಕಾರ್ಮಿಕರ ದಿನಾಚರಣೆ ಅಂತ ಹೇಳ್ಬಿಟ್ಟು ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದೇವೆ. ಕಾರ್ಮಿಕರ.